ಪ್ರಮೋಷನ್. ಓ ಹೌದಾ, ಕಿಚ್ಚ ಬಾಸ್ ಬೇರೆ, ಕಿರಣ್ ಅವ್ರು ಬೇರೆನಾ? ನನಗೆ ಗೊತ್ತಿಲ್ಲ ಅಲ್ಲ, ಸೊ ಹಂಗಾಗಿ ಹೇಳಿದೆ, ಕ್ಷಮೆ ಇರಲಿ. ನನ್ನ life time promotion. Okay okay, ಗೊತ್ತಿರಲಿಲ್ಲ. ಈಗ ನೀವು ಬಿಡಿಸಿ ಹೇಳಿದ್ಮೇಲೆ ಗೊತ್ತಾಯಿತು ನನಗೆ. ನೋಡಿ, ನೀವು ಅವರಿಗೆ ಹೇಳ್ತಿದ್ದೀರಾ ಅಂತ ಅಂದ್ಕೊಂಡೆ, ಸೊ ಹಾಗಾಗಿ ಕಿಚ್ಚ ಬಾಸ್ ನಮ್ಮ ಲೈವ್ ಬನ್ನಿ ಅಂತ ಹೇಳಿದ್ರಲ್ಲ, ಸೊ ಹಂಗಾಗಿ ಹಂಗೆ ಹೇಳಿದೆ ಅಷ್ಟೇ. ಸೂಪರ್ ಸಪೋರ್ಟ್ ಮೆಸೇಜಲ್ಲಿದ್ದಾರೆ ಕಿಚನ್ ಬ್ರೋ ಅವರು. ಕಿಚನ್ ಬ್ರೋ, ನಿಮ್ಮ ಒರಿಜಿನಲ್ ನೇಮ್ ಕೇಳ್ಬೋದಾ? ಯಾರೆಲ್ಲ ಐಡಲ್ ಇದ್ದೀರಾ, ಸೂಪರ್ ಸಪೋರ್ಟ್ ಮೆಸೇಜ್ ಹಾಕಿ. ಅಪ್ಪನ ಬಗ್ಗೆ ಒಂದೆರಡು ಮಾತು ಹೇಳಿ. ಯಾರೆಲ್ಲ ಐಡಲ್ ಇದ್ದೀರಾ, ಸಪೋರ್ಟ್ ಮೆಸೇಜ್ ಹಾಕಿ. ಸೂಪರ್ ಸಪೋರ್ಟ್ ಮೆಸೇಜಲ್ಲಿ ಕಿಚನ್ ಬ್ರೋ ಇದ್ದಾರೆ. ರಮ್ಯಾ ಸಿಸ್ ಆನ್ ಅಂತಿದ್ದಾರೆ. ರಮ್ಯಾ ಸಿಸ್, ಏನಾದರೂ ಮಾತಾಡಿ. ಏನು ಊಟ ಮಾಡಿದ್ರಿ? ಏನು ಅಡುಗೆ ಮಾಡಿದ್ದೀರಾ? ಏನು ಊಟ ಮಾಡಿದ್ರಿ ರಮ್ಯಾ ಸಿಸ್? ಮಗು ಹುಷಾರಾಗಿದೆಯಾ? ಹುಷಾರಿಲ್ಲ ಅಂತಿದ್ರಲ್ಲ. ಸೂಪರ್ ಸೂಪರ್ ಅಂತಿದ್ದಾರೆ. ಅನಿಲ್ ಬ್ರೋ ಯಾಕೆ ಬಂದಿಲ್ಲ? ಏನಾದ್ರು ಹೇಳಿದ್ರಾ? ಎಲ್ಲಾದರೂ ಹೋಗ್ತೀನಿ ಅಂದ್ರಾ? ಜಾಸ್ತಿ ಏನು ಮಾತಾಡಬಾರ್ದು ಅಂದ್ಕೊಂಡಿದ್ದೀನಿ. ಯಾಕೆ ನನ್ನ ಹತ್ರನೂ ಮಾತಾಡಬಾರ್ದು? ಹಾಂ, ನನ್ನ ಹತ್ರನೂ ಮಾತಾಡಬಾರ್ದು ಅಂತನಾ? ನನಗೆ ಬೇಜಾರಾಗುತ್ತಪ್ಪ ನೀವು ಹಂಗಂದರೆ. ನಮಗೆ ಜಾಸ್ತಿ ಕ್ಲೋಸ್ ಆಗಿರೋದೇ ಒಂದು ಇಬ್ಬರು ಮೂರು ಜನ ಲೈವಲ್ಲಿ. ಅದರಲ್ಲಿ ನೀವು ಕೂಡ ಒಬ್ಬರು. ಅದ್ರಲ್ಲಿ ನೀವೇ ಮಾತಾಡಲ್ಲ ಜಾಸ್ತಿ ಅಂದರೆ ನಂಗೆ ಬೇಜಾರಾಗುತ್ತೆ. ಅವ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಸಿಸ್ಟರ್. ಏ, ಲೈವಲ್ಲಿ ಬಂದಿದ್ರು ಹೇಳಿ, ಸುಳ್ಳು ಹೇಳ್ಬೇಡಿ. ಹೇಳಿರ್ತಾರೆ ಅನಿಲ್ ಬ್ರೋ, ರಿಟರ್ನ್ ಬರ್ತಿರ್ತೀನಿ ಇಲ್ಲ ಟ್ರಾವೆಲ್ ಮಾಡ್ತಿರ್ತೀನಿ ಏನಾದರೂ ಹೇಳಿರ್ತಾರೆ.
ಯಾರೆಲ್ಲ ಹೈಡಲ್ಲಿ ಇದ್ದೀರಾ ಸೂಪರ್ ಸಪೋರ್ಟ್ ಮೆಸೇಜ್ ಹಾಕಿ, ಹಾಗೆ ಒಂದು ಲೈಕ್ ಕೊಡಿ ಪ್ಲೀಸ್ ಸಿಸ್. ಇನ್ನೊಂದು ಏನು ವಿಷಯ ಗೊತ್ತಾ ರಮ್ಯಾ ಸಿಸ್, ನಾವು ಒನ್ ಒನ್ ಅವರ್ಗೆ ಒಂದು ಸರಿ <laughs> ಲೈಕ್ ಕೊಡ್ಬೋದು. ನಾನು ನಿಮಗೆ ಎರಡು ಲೈಕ್ ಕೊಟ್ಬಿಟ್ಟು ಬಂದೆ. ಫಸ್ಟ್ ಸಾರಿ ಬಂದಾಗ ಒಂದು ಲೈಕ್ ಕೊಟ್ಟನಾ, ಲೈಕ್ ಡನ್ ಅಂದ್ಬಿಟ್ಟು. ಆಮೇಲೆ ಇನ್ನೊಂದು ಸರಿ ನೀವು ಇದ್ರಲ್ಲ, ಆವಾಗಲೂ ಕೂಡ ಒಂದು ಲೈಕ್ ಕೊಟ್ಟೆ ನಾನು. ಆಮೇಲೆ ಇವತ್ತೇ ಮೂರು ಮೂರು ಲೈಕ್ ಏನೋ ಕೊಟ್ಟಿದ್ದೀನಿ ನಾನು. ಮತ್ತು ಇನ್ನೊಂದು ಸರಿ ಎಲ್ಲೋ ಹೋಗಿದ್ದೆ ಈಗ ಬಂದೆ ಅಂದ್ರಲ್ಲ, ಅವಾಗ ಒಂದು ಲೈಕು. ಏನು ಅಡುಗೆ ಮಾಡಿದ್ದೀರಾ ಸಿಸ್ಟರ್ ಅಂತಿದ್ದಾರೆ ಸಿಸ್. ಇನ್ನೂ ಏನು ಮಾಡಿಲ್ಲ. ಬೆಳಿಗ್ಗೆ ಸಾರಿ ಮಧ್ಯಾಹ್ನ ಉಪ್ಸಾರು ಮಾಡಿದ್ದೆ, ಬೇಳೆ ಸಾಂಬಾರು ಅದೈತೆ, ಅದಕ್ಕೆ ಮುದ್ದೆ ಅನ್ನ ಮಾಡಬೇಕು, ಅನ್ನ ಮುದ್ದೆ. ನಿಮ್ಮದು ನೀವೇನು ಊಟ ಮಾಡಿದ್ರಿ? ಯಾಕೆ ಬೇಜಾರಲ್ಲಿದ್ದೀರಾ? ನನ್ನ ಜೊತೆ ಹೇಳ್ಕೊಳ್ಳಿ, ಮನಸ್ಸು ಹಗುರ ಆಗುತ್ತೆ.
ಅಮ್ಮ ನಾನು
ಓ ನಮ್ಮ ನೀನು
ತಕ್ಕ ರಾಣಿ
ಯುಕ್ತಕ್ಕ ಏನು ಮಾಡಿದ್ಲು ನಿಮಗೆ?
ತಕ್ಕ ಬಾಲಿ
ಯುಕ್ತಕ್ಕ ಬಾಯ್ಲಿ ಅಂದ್ಲಾ?
ಹಾ
ಆಮೇಲೆ
ಬಾಲಿ
ಯುಕ್ತ ಬಾಯ್ಲಿ ಅಮ್ಮ ಅಕ್ಕ ಅಲ್ವೇನೋ ನಿನಗೆ? ಏಳು ವರ್ಷ ದೊಡ್ಡೋಳು ನಿನಗಿಂತ, ಯುಕ್ತ ಅಂತೀಯಲ್ಲೋ. ಇವಾಗಲೂ ಕೂಡ ಕೋಟೆ ನೋಡಿ.
ಅಂದು ಅಲ್ಲಿ
ಒನ್ ಅವರ್ ಆಗಿರಬೇಕು ಸಿಸ್ ನೀವು ಬಂದು. ಬಿದ್ದೋಗ್ತೀಯ ಬಿದ್ದೋಗ್ತೀಯ ಅಮ್ಮ. ನೀನು ಈ ರೀತಿ ಮಾಡಿದ್ರೆ ಕೈಕಾಲು ಮುರ್ಕೊಂಡ್ಬಿಡ್ತೀಯ ನೋಡು. ಹೋಗಲ್ಲ ಹಾಸಿಗೆ ಮೇಲೆ ಮಾಡಮ್ಮ, ಕೈ ತೆಗಿಯೋ. ಅಲ್ಲಿ ಹೋಗಲ್ಲಿ, ಅಲ್ಲಿ ಅಕ್ಕನ ಹಾಸಿಗೆ ಮೇಲೆ ಹೋಗು. ನಂಗೆ ಡಿಸ್ಟರ್ಬ್ ಮಾಡಿಬಿಡ, ಲೈವ್ ಮಾಡ್ತಾಯಿದ್ದೀನಿ ನಾನು. ನಿನ್ನಾರು ಮಾಡು ಅಂದಿದ್ದು? ಇಲ್ಲ, ಅದಕ್ಕೆ ನಾನು ಕೇಳಿದ್ದು. ಅನಿಲ್ ಜಾಯಿನ್ ಆಗಿಲ್ವಾ? ಆಗಿಲ್ಲ ಆಗಿಲ್ಲ ಸಿಸ್, ಯಾಕೋ ಗೊತ್ತಿಲ್ಲ. ಬರಬೇಕಿತ್ತಲ್ಲ ಅನಿಲ್.